ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೈತ ಮಿತ್ರರೇ, ನಿಮಗಾಗಿ ಒಂದು ಸ್ಪೆಷಲ್ ವಿಡಿಯೋನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ಕಾಮನ್ನಾಗಿ ಸಿಂಪಲ್ ಟಿಪ್ಸನ್ನು ಯೂಸ್ ಮಾಡಿಬಿಟ್ಟು ನಾವು ಮಾಡುವಂತಹ ತಪ್ಪುಗಳನ್ನು ಸ್ವಲ್ಪ ಸರಿಪಡಿಸ್ಕೊಂಡ್ರೆ ಡೈರಿ ಫಾರ್ಮನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋ. ಅಂದರೆ ಯಾವುದೇ ಇನ್ವೆಸ್ಟ್ಮೆಂಟನ್ನು ಮಾಡ್ದಲೆ, ಯಾವುದೇ ಎಕ್ಸ್ಟ್ರಾ ಒಂದು ಖರ್ಚನ್ನು ಮಾಡ್ದಲೆ, ಸೊ ಸ್ವಲ್ಪ ಅಂದರೆ ಸಿಂಪಲ್ ಟೆಕ್ನಿಕ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಡೆವಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಸೊ ಏನು ಅಂತ ಅಂದರೆ, ನಮ್ಮ ಒಂದು ಡೈರಿ ಫಾರ್ಮ್ಗೆ ಸಂಬಂಧಪಟ್ಟಂತೆ ಈ ಒಂದು ಲೈಟಿಂಗ್ ಆಗ್ಬೋದು, ಉಷ್ಣಾಂಶ ಆಗ್ಬೋದು, ಅಂದರೆ ವಾತಾವರಣ ಆಗ್ಬೋದು, ಮತ್ತು ತೇವಾಂಶ ಅಂದರೆ ತೇವದಿಂದ ಕೂಡಿರುವಂತಹ ಒಂದು ಪರಿಸ್ಥಿತಿ ಆಗ್ಬೋದು, ಇವುಗಳು ಯಾವ ರೀತಿ ಪ್ರಭಾವ ಬೀರುತ್ತೆ ಸೊ ಅನ್ನೋದ್ರ ಮೇಲೆ ನಾವು ಈ ಒಂದು ವಿಡಿಯೋನ ಮಾಡೋಣ. ಅದರಲ್ಲಿ ಮುಖ್ಯವಾಗಿ ನಾವು ಲೈಟು, ಬೆಳಕು, ನಮ್ಮ ಡೈರಿ ಫಾರ್ಮಲ್ಲಿ ಎಷ್ಟು ಗಂಟೆಗಳು ಬೆಳಕನ್ನು ಕೊಡಬೇಕು, ಎಷ್ಟು ಗಂಟೆಗಳು ಡಾರ್ಕ್ನೆಸ್ಸನ್ನು ಇಡಬೇಕು ಅನ್ನೋದ್ರ ಬಗ್ಗೆ ಫಸ್ಟ್ ಮಾತಾಡ್ತಾ ಹೋಗೋಣ. ಒಂದು ವೇಳೆ ನಾವು ಪೂರ್ತಿ ಬೆಳಕನ್ನು ಕೊಟ್ಟರೆ ಏನಾಗುತ್ತೆ, ಅಥವಾ ಪೂರ್ತಿ ಡಾರ್ಕಲ್ಲಿಟ್ಟರೆ ಏನಾಗುತ್ತೆ, ಎಷ್ಟು ಗಂಟೆ ಅವಶ್ಯಕತೆ ಇದೆ ಬೆಳಕು ಮತ್ತು ಎಷ್ಟು ಗಂಟೆ ಡಾರ್ಕ್ನೆಸ್ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ಮಾತಾಡ್ತಾ ಹೋಗೋಣ. ಸೊ ಕಾಮನ್ನಾಗಿ ಎಲ್ಲ ಒಂದು ಶಾಸ್ತ್ರಜ್ಞರು ಹೇಳ್ತಕ್ಕಂಥ ಮಾತು ಏನು ಅಂತ ಅಂದರೆ, ಕಂಪಲ್ಸರಿ ನಾವು ನಮ್ಮ ಡೈರಿ ಫಾರ್ಮ್ನಲ್ಲಿ ಹಸುಗಳಿಗೆ ಕನಿಷ್ಠ 16 ಗಂಟೆಗಳ ಬೆಳಕನ್ನು ನಾವು ಕೊಡಬೇಕಾಗುತ್ತೆ. 16 ಗಂಟೆಗಳ ಲೈಟ್ ಅಂದರೆ ಸೂರ್ಯನ ಬೆಳಕಾಗ್ಬೋದು, ನಮ್ಮ ಮಾಮೂಲಿ ನಾವು ಕೊಡ್ತಕ್ಕಂತಹ ಕೃತಕ ಬೆಳಕಾಗ್ಬೋದು. ಸೊ ಇವು 16 ಗಂಟೆ ಕಂಪಲ್ಸರಿ ಇರಬೇಕು. ಒಂದು ವೇಳೆ 16 ಗಂಟೆ ಇಲ್ದಲೆ ಅದಕ್ಕಿಂತ ಕಡಿಮೆ ಇದ್ದರೆ ಏನಾಗುತ್ತೆ, ಮತ್ತು 16 ಗಂಟೆ ಬೆಳಕಿದ್ದರೆ ಇನ್ನು ಡಾರ್ಕ್ನೆಸ್ ಅನ್ನೋದು ಅಂದರೆ ಅವು ವಿಶ್ರಾಂತಿಗೋಸ್ಕರ ನಾವು 8 ಗಂಟೆಯ ಒಂದು ಕತ್ತಲೆಯನ್ನು, ಆ ಕತ್ತಲೆ ಅಂದರೆ ಪೂರ್ತಿ ಕತ್ತಲೆ ಅಲ್ಲ, 0 ಬಲ್ಬ್ ಇದರಲ್ಲಿ ಸೊ ಡಿಮ್ ಇರ್ತಕ್ಕಂತಹ ಲೈಟನ್ನು ಒಂದು 8 ಗಂಟೆ ಕೊಟ್ಟರೆ ಅವು ರಿಲ್ಯಾಕ್ಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ರಿಲ್ಯಾಕ್ಸ್ ಆದಾಗ ಮೈಂಡ್ ಒಂಥರ ಅವಕ್ಕೆ ಒಂದು ವಿಶ್ರಾಂತಿ ಸಿಕ್ಕಂತೆ ಆಗುತ್ತೆ. ಸೊ ಆ ರೀತಿ ನಾವು 16 ಗಂಟೆ ಬೆಳಕನ್ನು ಕೊಡಬೇಕು, 8 ಗಂಟೆ ಡಾರ್ಕ್ನೆಸ್ಸನ್ನು ಕೊಡಬೇಕು. ಹಾಗಾದರೆ ಡಾರ್ಕ್ನೆಸ್ ಹೆಚ್ಚಾದರೆ ಏನಾಗುತ್ತೆ, ಬೆಳಕು ಹೆಚ್ಚಾದರೆ ಏನಾಗುತ್ತೆ? ಈ ಎರಡು ಅಂದರೆ 16 ಗಂಟೆ ಕೊಡದಲೇ ಪೂರ್ತಿ 24 ಗಂಟೆ ನಾವು ಬೆಳಕನ್ನು ಕೊಟ್ಟರೆ ಏನಾಗಬಹುದು, ಅಥವಾ ಡಾರ್ಕ್ನೆಸ್ 8 ಗಂಟೆಯಲ್ಲಿ ಕೊಡದಲೇ ಪೂರ್ತಿ ಹೆಚ್ಚಿನದಾಗಿ ಡಾರ್ಕ್ನೆಸ್ ಕೊಟ್ಟರೆ ಏನಾಗಬಹುದು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟು ಈಗ ನಮಗೆ ಬೇಸಿಗೆ ಕಾಲದಲ್ಲಿ 16 ಗಂಟೆಗಿಂತ ಹೆಚ್ಚು ಬೆಳಕು ಸಿಗ್ತದೆ. ಯಾಕೆ ಅಂತ ಅಂದರೆ, ಸೊ ಬೇಗನೆ ಬೆಳಕಾಗುತ್ತೆ, ಲೇಟಾಗಿ ಕತ್ತಲಾಗುತ್ತೆ. ಸೊ ಹೆಚ್ಚು ಬೆಳಕನ್ನು ಆ ಒಂದು ಇದರಲ್ಲಿ ಪಡಿಬೋದು. ಇನ್ನು ಮಳೆಗಾಲಕ್ಕೆ ಬಂದಾಗ ಬೇಗನೆ ಕತ್ತಲಾಗುತ್ತೆ, ಲೇಟಾಗಿ ಬೆಳಕಾಗುತ್ತೆ. ಸೊ ಅಲ್ಲಿ ನಾವು ಬೆಳಕನ್ನು ಕೃತಕವಾಗಿ ಕೊಡೋದಕ್ಕೆ ಅವಶ್ಯಕತೆ ಇರುತ್ತದೆ ಆ ಒಂದು ಮಳೆಗಾಲದಲ್ಲಿ. ಚಳಿಗಾಲ ಸಂದರ್ಭದಲ್ಲೂ ಅಷ್ಟೇ ಬೇಗ ಕತ್ತಲಾಗುತ್ತೆ, ಅಂದರೆ 5 ಗಂಟೆಗೆ ಕತ್ತಲಾಗ್ಬೋದು, 7 ಗಂಟೆಗೆ ಬೆಳಕಾಗ್ಬೋದು. ಸೊ ಅಲ್ಲಿ ಕೃತಕವಾಗಿ ನಾವು ಬೆಳಕನ್ನು ಕೊಡಬೇಕಾಗುತ್ತೆ. ಸೊ ಈಗ ಮೇಯ್ನ್ಲಿ ನಾವು ಕೃತಕವಾಗಿ ಬೆಳಕನ್ನು ಕೊಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಯಾಕೆ ಬೆಳಕು ಜಾಸ್ತಿ ಇದ್ದರೆ ಏನಾಗುತ್ತೆ, ಡಾರ್ಕ್ನೆಸ್ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂದರೆ, ಬೆಳಕು ಹೆಚ್ಚಾಗಿದ್ದಾಗ ಆ ಒಂದು ಸರ್ವೆ ಪ್ರಕಾರ ಒಂದು 6% ಹೆಚ್ಚಿನ ಆಹಾರವನ್ನು ದೇಹಕ್ಕೆ ತೆಗೆದುಕೊಳ್ತವೆ ಹಸುಗಳು. 6% ಅಂದರೆ 6ರಷ್ಟು ಹೆಚ್ಚು ಆಹಾರವನ್ನು ತೆಗೆದುಕೊಳ್ತವೆ. ಅಂದರೆ ನೀವು ಕೊಟ್ಟಿರುವಂತಹ ಮೇವಲ್ಲೇ ಹೆಚ್ಚು ಪರ್ಸೆಂಟ್ ಆಹಾರವನ್ನು ತೆಗೆದುಕೊಳ್ತವೆ. ಅದೇ ರೀತಿ ಹೆಚ್ಚು ಡಾರ್ಕ್ನೆಸ್ ಇದ್ದರೆ ವಿಶ್ರಾಂತಿ ಪಡ್ಕೊಂಡು, ಸೊ ಮೇಯ್ನಾಗಿ ಅಲ್ಲಿ ನಡೆಯುವಂಥ ಒಂದು ಪ್ರೋಸೆಸ್ ಏನು ಅಂತ ಅಂದರೆ, ನಾವು ಹೆಚ್ಚಿನದಾಗಿ ಅಂದರೆ 16 ಗಂಟೆಗಿಂತ ಕಡಿಮೆ ಬೆಳಕನ್ನು ಕೊಟ್ಟರೆ, ಅಂದರೆ ಡಾರ್ಕ್ನೆಸ್ಸನ್ನೇ ಹೆಚ್ಚು ಮಾಡಿದಾಗ ಅಲ್ಲಿ ಈ ಮೆಲಾಟೋನಿನ್ ಅನ್ನುವಂತಹ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ. ಮೆಲಾಟೋನಿನ್ ಹಾರ್ಮೋನ್ ಏನು ಮಾಡುತ್ತೆ ಅಂತ ಅಂದರೆ, ಈ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಅಂದರೆ ಹಾಲು ಉತ್ಪಾದನೆಗೆ ಸಹಕಾರಿಯಾಗುವಂತಹ ಹಾರ್ಮೋನುಗಳ ಉತ್ಪಾದನೆಯನ್ನು ಸ್ಥಗಿತಗೊಳಿಸುತ್ತೆ, ಅಂದರೆ ಸ್ಟಾಪ್ ಮಾಡುತ್ತೆ. ಹಾಲು ಉತ್ಪಾದನೆಗೆ ಯಾವೆಲ್ಲ ಒಂದು ಹಾರ್ಮೋನುಗಳು ಬೇಕೋ ಆ ಹಾರ್ಮೋನನ್ನು ಈ ಮೆಲಾಟೋನಿನ್ ಹಾರ್ಮೋನು ಸ್ಟಾಪ್ ಮಾಡುತ್ತೆ. ಆಗ ಹಾಲಿನ ಒಂದು ಉತ್ಪಾದನೆ ತೀವ್ರವಾಗಿ ಬಿದ್ದೋಗುತ್ತೆ, ಅಂದರೆ ಇಳಿಮುಖವಾಗುತ್ತೆ. ಆದ್ದರಿಂದ ಹೆಚ್ಚು ನಾವು ಡಾರ್ಕ್ನೆಸ್ಸನ್ನು ಕೊಡಬಾರ್ದು. ಹಾಗಾದರೆ ಈ ಮೆಲಾಟೋನಿನ್ ಹಾರ್ಮೋನ್ ಉತ್ಪಾದನೆ ಮಾಡದಂತೆ, ಅಂದರೆ ಅದು ಜನ್ರೇಟ್ ಆಗದಂತೆ ಫುಲ್ ಟೈಮ್ ನಾವು ಬೆಳಕನ್ನು ಕೊಟ್ಟರೆ ಶುದ್ಧ ತಪ್ಪದು. ನಾವು ಫುಲ್ ಟೈಮ್ ಬೆಳಕು ಕೊಟ್ಟರೂ ಸಹ ನಮ್ಮ ಹಾಲಿನ ಉತ್ಪಾದನೆ ತೀವ್ರವಾಗಿ ಇಳಿಮುಖವಾಗುತ್ತೆ. ಸೊ 10 ಲೀಟ್ರ್ ಕರೆಯೋದು 2ರಿಂದ 3 ಲೀಟ್ರಿಗೆ ಬಂದ್ಬಿಡುತ್ತೆ. ಸೊ ರೆಸ್ಟ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಪೂರ್ತಿ ಕತ್ತಲೆಯನ್ನು ಕೊಡಬಾರ್ದು, ಪೂರ್ತಿ ಬೆಳಕನ್ನು ಸಹ ಕೊಡಬಾರ್ದು. ಸೊ ಆ ರೀತಿ ಆಗುತ್ತೆ. ಓಕೆ, ಈಗ ನಾವು ಅದರಲ್ಲಿ ಬೆಳಕನ್ನು ಅಂದರೆ ಇಷ್ಟು ಮೇಂಟೈನ್ ಮಾಡೋದ್ರಿಂದ 16 ಗಂಟೆ ಬೆಳಕನ್ನು 8 ಗಂಟೆ ಡಾರ್ಕ್ನೆಸ್ಸನ್ನು ಅಂದರೆ ಲೈಟ್ ಡಾರ್ಕ್ನೆಸ್ಸನ್ನು ಕೊಡೋದ್ರಿಂದ ಸೊ ಏನಾಗುತ್ತೆ ಅಂತ ಅಂದರೆ ನಮ್ಮ ಒಂದು ಹಾಲಿನ ಉತ್ಪಾದನೆ ಕನಿಷ್ಠ 6ರಿಂದ 8%ನಷ್ಟು ಇನ್ಕ್ರೀಸ್ ಆಗುವಂಥ ಚಾನ್ಸಸ್ ಹೆಚ್ಚಿನದಾಗಿರುತ್ತೆ, 8ರಿಂದ 6%. ಸೊ ನಾವು ಅದನ್ನು ಪ್ರಯೋಗ ಮಾಡಿ ಸಹ ನೋಡ್ಬೋದು. ಸೊ ನಿಮಗೆ ಅದು ಒಂದು ವಿಷಯದಲ್ಲಿ ಅನುಮಾನವಿದ್ದರೆ ಖಂಡಿತ ಒಂದು ಪ್ರಯತ್ನ ಪಟ್ಟು ನೋಡಿ. ಸೊ ಅದರಲ್ಲಿ ಅದು ವ್ಯತ್ಯಾಸ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ, ಇದು ಆಗಿದೆ ಅಥವಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಓಕೆ ನಿಮ್ಮ ಒಂದು ಪ್ರಯೋಗಕ್ಕೆ ಸಿಕ್ಕಂಥ ಪ್ರತಿಫಲವನ್ನು ನೀವು ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇದು ಮೇಯ್ನಾಗಿ ನಾವು ಬೆಳಕನ್ನು ಕೊಡೋದ್ರಿಂದ ಸೊ ಆಗುವಂತಹ ಒಂದು ಉಪಯೋಗ, ಹಾಗೆ ಡಾರ್ಕ್ನೆಸ್ ಕೊಡೋದ್ರಿಂದಲೂ ಆಗುವಂಥ ಉಪಯೋಗ. ಹೆಚ್ಚು ಬೆಳಕು ಕೊಡೋದ್ರಿಂದಲೂ ಸಹ ಅದು ಉಪಯೋಗ ಇಲ್ಲ. ಡಾರ್ಕ್ನೆಸ್ ಅಂದರೆ ಮೈಂಡ್ ಫ್ರೆಶ್ ಆಗುವಂತಹ ಹೆಚ್ಚು ಅವಕಾಶ ಒಂದು ಡಿಮ್ ಲೈಟಲ್ಲಿ ಸೊ ಕೊಡೋದ್ರಿಂದ ಅವುಗಳು ತನ್ನ ಒಂದು ಟೋಟಲಿ ಡೈಲಿ ಪ್ರೋಸೆಸ್ ಏನಿರುತ್ತೆ ಡೈಲಿ ಅದು ಯಾಂತ್ರಿಕವಾಗಿ ನಡೀತಾನೆ ಇರ್ತದೆ. ತಿನ್ನೋದು, ಅರಗಿಸ್ಕೊಳ್ಳೋದು, ಆ ಒಂದು ಬ್ಲಡ್ಗೆ ಬೇಕಾದಂಥ ಪೋಷಕಾಂಶಗಳನ್ನು ಕಳಿಸೋದು, ಹಾಲನ್ನು ಉತ್ಪಾದನೆ ಮಾಡೋದು, ಮತ್ತು ಹಾಲನ್ನು ತೆಗೆಯೋದು, ಮತ್ತು ತಿನ್ನೋದು. ಈ ಪ್ರೋಸೆಸ್ಗೆ ಒಂದು 8 ಅವರ್ ರೆಸ್ಟನ್ನು ಕೊಟ್ಟಾಗ ಅದರ ಒಂದು ಮೆಕ್ಯಾನಿಸಮನ್ನು ಮತ್ತೆ ಅಂದರೆ ಬೇರೆ ನೆಕ್ಸ್ಟ್ ಡೇಗೆ ಅದು ತುಂಬಾ ಸಜ್ಜಾಗಿ ಅಂದರೆ ನೆಕ್ಸ್ಟ್ ಡೇಗೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೋಬೋದು ಆ ಟೈಮಲ್ಲಿ, ಒಂದು ವಿಶ್ರಾಂತಿ ಸಮಯದಲ್ಲಿ. ಸೊ ಆದ್ದರಿಂದ 8 ಅವರ್ ಡಾರ್ಕ್ನೆಸ್ ಅನ್ನೋದು ಕಂಪಲ್ಸರಿ ಬೇಕಾಗುತ್ತೆ. ಸೊ ಅದೇ ರೀತಿ 16 ಗಂಟೆಗಳ ಒಂದು ಬೆಳಕನ್ನೋದು ಕಂಪಲ್ಸರಿ ಬೇಕು. ಸೊ ಹೆಚ್ಚು ಕತ್ತಲೆನೂ ಇರಬಾರ್ದು, ಹೆಚ್ಚು ಬೆಳಕನ್ನು ಇರಬಾರ್ದು. ಸೊ ಈ ವಿಷಯನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಸೊ ಉಷ್ಣಾಂಶ ಅಂದರೆ ವಾತಾವರಣದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಅತಿ ತೇವಾಂಶ ಇದ್ದಾಗ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ಮಾತಾಡ್ತಾ ಹೋಗೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಒಂದು ಲೈಕ್ ಮಾಡಿ. ಸೊ ಕಾಮನ್ನಾಗಿ ಹೊಸದಾಗಿ ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಸೊ ಅವರು ನಾನು ನೋಡ್ತಾನೆ ಇದ್ದೀನಿ, ಇದಕ್ಕೂ ಮುಂಚೆನೂ ಹೇಳಿದ್ದೀನಿ. ಸೊ ಏನಾದರೂ ನಿಮಗೆ ಈ ವಿಡಿಯೋಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಹೊಸ ವಿಡಿಯೋಗಳನ್ನ ನೋಡಬೇಕು ಅನ್ನೋದಾದರೆ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ. ಆ ಸಬ್ಸ್ಕ್ರೈಬ್ ಬಟನನ್ನು ರೆಡ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಬರುವಂತಹ ಆಲ್ ನೋಟಿಫಿಕೇಷನ್ಸನ್ನು ನೀವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡೋ ಪ್ರತಿ ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ಫಸ್ಟ್ ವಾಚ್ ಮಾಡ್ಬೋದು. ಸೊ ಅದೇ ರೀತಿ ವಿಡಿಯೋಗಳು ನಿಮ್ಗೆ ಇಷ್ಟ ಆದಾಗ ಒಂದು ಲೈಕ್ ಬಟನ್, ಆ ಲೈಕ್ ಬಟನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ರೀತಿ ಯಾರಿಗೆಲ್ಲ ಆಸಕ್ತಿ ಇರುತ್ತೆ ಡೈರಿ ಫಾರ್ಮಲ್ಲಿ ಆ ವಿಷಯನ ತಿಳ್ಕೋಬೇಕು. ಸೊ ಅವ್ರಿಗೂ ಶೇರ್ ಆಗೋದಕ್ಕೆ ಈ ಒಂದು ಯೂಟ್ಯೂಬ್ ಟೀಮ್ ಅವ್ರದ್ದು ಶೇರ್ ಮಾಡೋದಕ್ಕೆ ಸೊ ಹೆಚ್ಚು ಆಸಕ್ತಿ ಪಡ್ತಾರೆ. ಸೊ ಅದರಿಂದ ಲೈಕ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಮುಂದಿನ ವಿಚಾರವನ್ನು ಮಾತಾಡೋಣ ಅಂತ ಹೇಳ್ತಾ ನಮಸ್ಕಾರ.